ಮನೆಯ ಒಳಗೆ ಉರಿ ಹಾಕಿದರೆ ಸಂಭ್ರಮ, ಸಡಗರ. ಮನೆಯ ಹೊರಗೆ ಉರಿ ಹಾಕಿದರೆ ಅದು ಶೋಕ, ಮರಣ. Birth is incidental, death is inevitable, but living till we die is unavoidable. ಇಪ್ಪತ್ತು ವರ್ಷಕ್ಕೆ ಒಳ್ಳೆಯ ಫಿಗರು, ಮೂವತ್ತು ವರ್ಷಕ್ಕೆ ಒಳ್ಳೆಯ ವಿಗರು, ನಲವತ್ತು ವರ್ಷಕ್ಕೆ ಯೂರಿನರಿ ಶುಗರು, ಐವತ್ತು ವರ್ಷಕ್ಕೆ ಹೈ ಬ್ಲಡ್ ಪ್ರೆಷರು, ಅರವತ್ತು ವರ್ಷಕ್ಕೆ ಡಮಾರ್. The more and more you realise what you have, you will be happy more and more. The more and more you dig what you don't have, you will be unhappy again and again. ಸಂತೋಷವೆಂದರೆ ಅದು ಆತಂಕರಹಿತ, ಅಸಮಾಧಾನ, ಅತೃಪ್ತಿರಹಿತ, ದುಃಖ ದುಗ್ಗ ದುಗುಡ ದುಮ್ಮಾನ ರಹಿತ, ಒತ್ತಡ ಒಳಗುದಿ ಇಲ್ಲದ, ನಿರಾತಂಕವಾದ, ನಿರಾಳವಾದ, ಸಂತೋಷವಾದ ಮನಸ್ಥಿತಿ, ಅದು ಸಂತೋಷ ಅಂತ ಕರೀತಾರೆ.
ಭಾಳ ಚೆನ್ನಾಗಿ ಹೇಳಿದ್ರಿ. ಸಂತೋಷ ಅಂದರೆ ಯಾವಾಗಲೂ ನಗ್ತಾ ನಗ್ತಾ ಇರಬೇಕಾಗಿಲ್ಲ ನೀವು. ಸಂತೋಷ ಅಂದರೆ ಕಾಮಿಡಿ ಶೋಗಳು ನೋಡಬೇಕಾಗಿಲ್ಲ. ಸಂತೋಷ ಅಂದರೆ ಎಲ್ಲವೂ ನಿಮ್ಮ ಜೊತೆಗೆ, ಎಲ್ಲ ನಿಮ್ಮ ಹತ್ರ ಇದೆ ಅಂತ ಅಲ್ಲ. ಸಂತೋಷ ಅಂದರೆ ಸರ್ ಇದನ್ನು ಹೇಳಿದ್ರಲ್ಲ, ಇದು ಸಂತೋಷ.
ದ್ವೇಷಕ್ಕೂ ಸಂತೋಷಕ್ಕೂ ಏನು ವ್ಯತ್ಯಾಸ? ಈ ಕಿಲಾಡಿ ಗಂಡ ಹೇಳ್ತಾನೆ, ನೋಡು, ನಾನು ನಿನ್ನ ಬಾವಿಗೆ ತಳ್ಳಿದರೆ ಅದು ದ್ವೇಷ, ನೀನು ನೀನಾಗಿ ಬಿದ್ದರೆ ಅದು ಸಂತೋಷ ಅಂತ ಹೇಳ್ತಾನೆ.